ಸಂಜೆಯ ಸಮಯ. ಪುಟ್ಟ ಮತ್ತು ಕಿಟ್ಟರನ್ನು ಅಜ್ಜಿಯು ಕತೆ ಹೇಳುತ್ತೇನೆ ಬನ್ನಿ ಮಕ್ಕಳೇ ಎಂಬುದಾಗಿ ಕರೆದಳು. ಓಡೋಡಿ ಬಂದರು ಪುಟ್ಟ ಮತ್ತು ಕಿಟ್ಟ. ಏ ಯಾವ ಕತೆ ಹೇಳ್ತೀರಿ ಅಜ್ಜಿ ಇವತ್ತು? ಬೆಕ್ಕಿನ ಕತೆನೋ ನಾಯಿ ಕತೆನೋ ಯಾವುದು? ಇಲ್ಲ ಮಕ್ಕಳೇ, ಇವತ್ತು ಊಟದ ಕತೆ ಹೇಳ್ತೇನೆ ನಿಮಗೆ. ಆಯಿತು, ಊಟದ ಕತೆ. ಕಿಟ್ಟು ಮತ್ತು ಪುಟ್ಟು ಅಜ್ಜಿಯ ಜೊತೆ ಕುಳಿತುಕೊಂಡರು. ಕತೆಯನ್ನು ಅಜ್ಜಿ ಪ್ರಾರಂಭ ಮಾಡಿದ್ಲು. ಒಂದು ಊರಲ್ಲಿ ಒಂದು ದಂಪತಿಗಳು ವಾಸ ಮಾಡ್ತಾಯಿದ್ರು. ಅವರಿಗೆ ಹೈಸ್ಕೂಲಿಗೆ ಹೋಗುವಂತಹ ಇಬ್ಬರು ಮಕ್ಕಳಿದ್ದರು. ಅವರನ್ನು ತುಂಬ ಪ್ರೀತಿಯಿಂದ ತಂದೆ ತಾಯಿಗಳು ಸಾಕಿದ್ರು. ಏನು ಹೇಳಿದರೂ ಅವರಿಗೆ ಸಾಮಾನನ್ನು ತಂದು ಕೊಡ್ತಿದ್ದರು. ಹೊಸ ಸೈಕಲ್ ಬೇಕು ತಂದು ಕೊಟ್ಟರು. ನೋಟ್ಬುಕ್ಕುಗಳು ಬೇಕಾದಷ್ಟು ತಂದು ಕೊಟ್ಟರು. ತಿಂಡಿ ತಿನಿಸುಗಳು ಅವರು ಹೇಳಿದ ಹಾಗೆ ಪೂರೈಸ್ತಾ ಇದ್ದರು. ಆರಾಮಾಗಿದ್ದರು. ಅವರು ಶ್ರೀಮಂತರೇ ಆದ್ದರಿಂದ ಮಕ್ಕಳು ತಂದೆ ತಾಯಿಯರೊಂದಿಗೆ ಆರಾಮಾಗಿದ್ದರು. ಊಟ ಮಾಡುವ ಸಂದರ್ಭದಲ್ಲಿ ಆ ಮಕ್ಕಳು, ನೀವೆಲ್ಲ ಊಟ ಮಾಡ್ತೀರಲ್ಲ ಹಾಗೆ ತಮ್ಮ ಬಾಳೆಲೆಗಳಲ್ಲಿ ತಿಂಡಿಗಳನ್ನು, ಅನ್ನವನ್ನು ಹಾಕಿಕೊಂಡು ಕೆಲವನ್ನು ತಿಂದು ಕೆಲವನ್ನು ಬಿಡ್ತಿದ್ರು. ಅಂದರೆ ವೇಸ್ಟ್ ಮಾಡ್ತಿದ್ರು, ಹಾಳು ಮಾಡ್ತಿದ್ರು. ತಾಯಿ ಅವಳಿಗೆ ಅವರಿಗೆ ಹೇಳಿಕೊಡೋಳು, ಮಕ್ಕಳೇ ಹಾಗೆ ತಿಂಡಿಯನ್ನು ಬಿಡಬಾರ್ದು, ಯಾವುದನ್ನೂ ಹಾಳು ಮಾಡಬಾರ್ದು ಅಂತ ಹೇಳಿದರೆ ಆ ಮಕ್ಕಳು ಕೇಳುವುದೇ ಇಲ್ಲ ಆಗಿತ್ತು. ಅನ್ನವನ್ನು ಅರ್ಧಂಬರ್ಧ ತಿಂದು ಬಿಡುವುದು, ಯಾವುದೋ ಒಂದು ತಿಂಡಿಯನ್ನು ಅರ್ಧಂಬರ್ಧ ತಿಂದು ಬಿಡುವುದು, ಪಲ್ಯವನ್ನು ಸರಿಯಾಗಿ ತಿನ್ನದೇ ಇರುವುದು, ಅಥವಾ ಅಮ್ಮ ಬೇಡ ನನಗೆ ಇಷ್ಟೆಲ್ಲ ಹೇಳಿ ಹಾಕಿಸಿಕೊಳ್ಳದೇ ಇರಬಹುದು, ಅದನ್ನು ಮಾಡುವುದಿಲ್ಲಾಗಿತ್ತು. ಆ ತಾಯಿ ದಿನಾಲೂ ಈ ಮಕ್ಕಳಿಗೆ ಬಿಡಬಾರದು, ಹಾಳು ಮಾಡಬಾರದು, ವೇಸ್ಟ್ ಮಾಡಬಾರದು ಹೇಳಿ ಹೇಳಿ ಸಾಕಾಗಿ ಹೋಯಿತು. ನೋಡಿ ಮಕ್ಕಳೇ, ನೀವೆಲ್ಲ ಬಿಡ್ತೀರಲ್ಲ ಬಾಳೆ ಎಲೆಯಲ್ಲಿ, ಹಾಗೆ ಬಿಡಬಾರದು ಅಂತ ಹೇಳ್ತಿದ್ಲು. ಒಂದು ದಿನ ಆ ತಾಯಿ ಏನು ಮಾಡಿದ್ಲು ಗೊತ್ತೋ?
ತನ್ನ ಇಬ್ಬರೂ ಮಕ್ಕಳನ್ನು ಮಧ್ಯಾಹ್ನ ಊಟವಾದ ಮೇಲೆ ನೇರವಾಗಿ ಸಮೀಪದ ಒಂದು ಕಲ್ಯಾಣ ಮಂಟಪದಲ್ಲಿ ಆಗ ತಾನೇ ಊಟ ಮುಗಿದಿತ್ತು. ಬಾಳೆಲೆಗಳನ್ನು ಕಲ್ಯಾಣ ಮಂಟಪದ ಹಿಂದೆಡಗಡೆಯಲ್ಲಿ ಎಂದಿನಂತೆ ಒಗೆದಿದ್ದರು. ರಾಶಿ ರಾಶಿಯಾಗಿ ಬಾಳೆಲೆಗಳು ಬಿದ್ದಿದ್ದುವು. ಅಲ್ಲಿಗೆ ಈ ತಾಯಿ ತನ್ನ ಮಕ್ಕಳನ್ನು ಕರೆದುಕೊಂಡು ಹೋದಳು. ಹೋಗಿ ತೋರಿಸಿದಳು, ನೋಡಿ ಮಕ್ಕಳೇ, ನಿಮಗೆ ನಾನು ದಿನಾಲೂ ಹೇಳ್ತಾ ಇದ್ದೇನೆ, ಬಿಡಬೇಡ್ರಿ ಬಿಡಬೇಡ್ರಿ, ಹಾಳು ಮಾಡಬೇಡ್ರಿ ಅಂತ. ಇಲ್ಲಿ ನೋಡಿ, ಕಲ್ಯಾಣ ಮಂಟಪದಲ್ಲಿ ಉಂಡು ಹೋದಂತಹ ಎಂಜಲು ಬಾಳೆಗಳನ್ನು ತಿನ್ನುವುದಕ್ಕಾಗಿ ಬಾಳೆಲೆಗಳಲ್ಲಿ ಇದ್ದ ಶೇಷಾನ್ನವನ್ನು, ಅಳಿದುಳಿದ ಪದಾರ್ಥವನ್ನು, ಅಳಿದುಳಿದ ತಿಂಡಿಯನ್ನು ತಿನ್ನುವುದಕ್ಕಾಗಿ ಹೇಗೆ ಹಪಹಪಿಸುತ್ತಿದ್ದಾರೆ ನೋಡಿ ಮಕ್ಕಳೇ. ಪಾಪ ಆ ಮ ಚಿಕ್ಕ ಮಗುವನ್ನು ನೋಡಿ ಬಾಳೆಲೆಯನ್ನು ನೆಕ್ಕುತ್ತಾ ಇದೆ. ಆ ಮುದುಕರನ್ನು ನೋಡಿ ಅದರಲ್ಲಿದ್ದಂತಹ ಅನ್ನವನ್ನು ಕೂಡಿಸಿ ಆ ಎಂಜಲು ಅನ್ನವನ್ನು ಊಟ ಮಾಡ್ತಾ ಇದ್ದಾರೆ. ಅಲ್ಲಿ ನೋಡಿ, ಆ ತಾಯಿ ಮಕ್ಕಳೊಂದಿಗೆ ಎಲ್ಲವನ್ನು ತನ್ನ ಪಾತ್ರೆಗಳಿಗೆ ಹಾಕಿಕೊಳ್ತಾ ಇದ್ದಾಳೆ. ಇತ್ತ ಕಡೆ ನೋಡಿ, ಕಾಗೆಗಳು, ಗುಬ್ಬಿಗಳು ಆಹಾರ ಸಿಕ್ತು ಅಂಥೇಳಿ ಖುಷಿಯಿಂದ ಹಾರಿ ಬರ್ತಾ ಇವೆ. ನೋಡಿದ್ರ ಮಕ್ಕಳೇ, ಪರಿಸ್ಥಿತಿಯನ್ನು ನೋಡಿ ಅಂದಾಗ ಆ ಮಕ್ಕಳಿಗೆ ಅಮ್ಮ ಹೇಳಿದ್ದು ಅರ್ಥ ಆಯಿತು. ಅಮ್ಮ ಬೇಡ, ನೋಡೋದಿಲ್ಲ, ಕಷ್ಟ ಆಗ್ತಾ ಇದೆ, ನಮಗೀಗ ಅರ್ಥ ಆಯ್ತಮ್ಮ, ನೀನು ದಿನಾಲೂ ಹೇಳಿದ್ರೂ ನಾವು ಕೇಳುವುದಿಲ್ಲ ಆಗಿತ್ತು. ಬೇಕಾದಷ್ಟನ್ನೇ ಹಾಕಿಕೊಂಡು ಊಟ ಮಾಡುವುದನ್ನು ಕಲೀಲಿಲ್ಲ ನಾವು. ಹಾಕು ಹಾಕು, ಅದು ಹಾಕು, ಇದು ಹಾಕು ಎಂದು ಹೇಳುತ್ತಾ ಪೂರ್ಣವನ್ನು ತಿನ್ನದೇ ಬಾಳೆಲೆಯಲ್ಲಿ ಬಟ್ಟಲಲ್ಲಿ ಭಾಳಷ್ಟು ಬಿಟ್ಟು ಬಿಡುತ್ತಿದ್ದೆವು, ವೇಸ್ಟ್ ಮಾಡ್ತಾ ಇದ್ದೆವು. ಈಗ ನಮಗೆ ಗೊತ್ತಾಯಿತು, ನಾವು ಬಿಡತಕ್ಕಂಥ ಆಹಾರ ಬೇರೆಯವರಿಗೆ ಸಿಕ್ಕಿದ್ರೆ ಒಂದು ಊಟ ಅವರಿಗೆ ಆಗ್ತದೆ. ಅದಕ್ಕಾಗಿ ಹಪಾಪಿಸುವ ಜನರು ನಮ್ಮಲ್ಲಿದ್ದಾರೆ. ಹಾಗಾಗಿ ನಾವು ಹಾಳು ಮಾಡಬಾರದು, ವೇಸ್ಟ್ ಮಾಡಬಾರದು ಎಂಬುದು ನಮಗೆ ಗೊತ್ತಾಯ್ತಮ್ಮ ಅಂತ ಹೇಳಿದಾಗ ಆ ತಾಯಿಗೆ ತಾನು ಬಂದ ಉದ್ದೇಶ ಸಾರ್ಥಕವಾಯಿತು ಎಂದು ಅನಿಸಿತು. ಮನೆಯಲ್ಲಿ ಅವಳಿಗೆ ಇವರು ಹೇಳಿದ್ದನ್ನು ಕೇಳುವುದಿಲ್ಲಾಗಿತ್ತು, ಅವರಿಗೆ ಆ ಅನುಭವವೂ ಬಂದಿಲ್ಲಾಗಿತ್ತು. ಆದರೆ ಇಲ್ಲಿ ಪ್ರತ್ಯಕ್ಷವಾಗಿ ನೋಡಿದಾಗ ಮಕ್ಕಳಿಗೂ ಅನುಭವ ಆಯಿತು. ಅವರು ಊಟ ಮಾಡುವಾಗ ಬಾಳೆಲೆಯಲ್ಲಿ ಬಿಡುವುದನ್ನು, ವೇಸ್ಟ್ ಮಾಡುವುದನ್ನು ಬಿಟ್ಟು ಬಿಟ್ಟರು. ಮುಂದೆ ಅವರು ಎಷ್ಟು ಬೇಕೋ ಅಷ್ಟನ್ನೇ ಹಾಕಿಕೊಂಡು ಚೆನ್ನಾಗಿ ಊಟ ಮಾಡುವುದನ್ನು ಕಲಿತರು. ಹಾಗೆ ಮಕ್ಕಳೇ, ನೀವು ಕೂಡ ಆ ರೀತಿ ಮಾಡಬೇಕು. ನೋಡಿ, ನಾನಿಲ್ಲಿ ಊಟ ಮಾಡಿಸುವಾಗ, ನಿಮ್ಮ ತಂದೆ ತಾಯಿ ಊಟ ಮಾಡಿಸುವಾಗ ನೀವು ಬೇಕಾದಷ್ಟೇ ಹಾಕ್ಕೊಳ್ಳೋದಿಲ್ಲ, ಇನ್ನೂ ಹಾಕು ಇನ್ನೂ ಹಾಕು ಅಂತ ಹೇಳ್ತೀರಿ. ಅಪ್ಪ ಅಮ್ಮ ಹಾಕ್ತಾರೆ ನಿಮಗೆ. ಹಾಗಾಗಿ ಎಷ್ಟು ಬೇಕೋ ಅಷ್ಟನ್ನೇ ಹಾಕಿ ಊಟ ಮಾಡಿ, ನೀವು ಹಾಳು ಮಾಡಬೇಡಿ ಎಂದು ಅಜ್ಜಿ ಮಕ್ಕಳಿಗೆ ಹೇಳಿದ್ಲು. ಇದು ಒಂದು ಕಥೆ. V N Bhagwat, Barballi.